ಭಗವಾನ್ ಪ್ರಭು ಯೇಸು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಪ್ರಭು ಪುನರುತ್ಥಾನಗೊಂಡ ಈ ಪವಿತ್ರ ದಿನದಲ್ಲಿ ನಾವೆಲ್ಲರೂ ಒಂದೇ ತಂದೆಯ ಮಕ್ಕಳಂತೆ ನಮ್ಮ ವಿಶ್ವಾಸವನ್ನು ವ್ಯಕ್ತಪಡಿಸಿ, ತನುಮನ ಧನವನ್ನು ಜೀವದಾತನಿಗೆ ಸಮರ್ಪಿಸಿ, ಜೀವವುಳ್ಳ ವಾಕ್ಯವನ್ನು ಆಲಿಸಿ, ಅವರ ಪೂಜ್ಯ ದೇಹ ಮತ್ತು ರಕ್ತವನ್ನು ಸ್ವೀಕರಿಸಿ ಧನ್ಯರಾಗಲು ಈ ದೇವಾಲಯಕ್ಕೆ ಬಂದಿರುವಾಗ ಧರ್ಮಸಭೆ ಈ ದಿನವನ್ನು ದೇವವಾಕ್ಯದ ಭಾನುವಾರ ಅಥವಾ ಬೈಬಲ್ ಭಾನುವಾರವನ್ನಾಗಿ ಆಚರಿಸಲು ಕರೆ ನೀಡುತ್ತಿದೆ. ನಮ್ಮ ದಿವಂಗತ ವಿಶ್ವಗುರು ಫ್ರಾನ್ಸಿಸ್ ರವರು ಸೆಪ್ಟೆಂಬರ್ 30, 2019ರ ತಮ್ಮ ಪರಿಪತ್ರ ಅಪೆರುಯಿತ್ ಇಲ್ಲಿಸ್ನ ಪ್ರಕಾರ ಪ್ರತಿ ವರ್ಷ ಸಾಧಾರಣ ಕಾಲದ ಮೂರನೇ ಭಾನುವಾರವನ್ನು ಬೈಬಲ್ ಭಾನುವಾರ ಅಥವಾ ದೇವವಾಕ್ಯ ಭಾನುವಾರವನ್ನಾಗಿ ಆಚರಿಸಲು ಕರೆ ನೀಡಿ, ದೈವಿ ವಾಕ್ಯವನ್ನು ಆಳವಾಗಿ ಸ್ವೀಕರಿಸಲು, ಗೌರವಿಸಲು ಮತ್ತು ಧ್ಯಾನಿಸಲು ಕರೆ ನೀಡಿದರು. ಈ ವರ್ಷದ ಶೀರ್ಷಿಕೆ ಕೊಲೊಸ್ಸೆಯರಿಗೆ ಬರೆದಂತಹ ಪತ್ರ ಅಧ್ಯಾಯ 3 ವಚನ 16ರಲ್ಲಿರುವಂತೆ, ಕ್ರಿಸ್ತನ ವಾಕ್ಯ ನಿಮ್ಮಲ್ಲಿ ಸಮೃದ್ಧಿಯಾಗಿ ನೆಲೆಸಲಿ. ಈ ಮೂಲಕ ನಾವೆಲ್ಲರೂ ಈ ವರ್ಷದಲ್ಲಿ ಪ್ರಭುವಿನ ವಾಕ್ಯದಲ್ಲಿ ಭರವಸೆ, ನಂಬಿಕೆ ಮತ್ತು ನಿರೀಕ್ಷೆಯನ್ನಿಟ್ಟು ಈ ವಾಕ್ಯ ನಮ್ಮಲ್ಲಿ ಹೇರಳವಾದ ಫಲ ನೀಡುವಂತಾಗಿ ಕ್ರಿಸ್ತರ ವಾಕ್ಯ ನಮ್ಮಲ್ಲಿ ನೆಲೆಸಲು ಅನುವು ಮಾಡಿಕೊಡೋಣ. ದೇವರ ವಾಕ್ಯ ನಮಗೆ ದಾರಿದೀಪ ಮತ್ತು ನಮ್ಮ ನಡೆಗೆ ಕೈದೀಪ ಎಂಬ ವಿಶ್ವಾಸ ನಂಬಿಕೆಯಿಂದ ದೇವರ ವಾಕ್ಯವನ್ನು ಆಲಿಸಿ, ಧ್ಯಾನಿಸಿ ಮತ್ತು ಪಾಲಿಸಲು ನಾವೆಲ್ಲರೂ ಕೂಡ ಮನಸ್ಸು ಮಾಡೋಣ. ಇಂದಿನ ಆರಾಧನಾ ವಿಧಿ ಮತ್ತು ಆಚರಣೆಗಳು ನಮ್ಮನ್ನು ದೇವವಾಕ್ಯವನ್ನು ಪಠಿಸಲು, ಧ್ಯಾನಿಸಲು ಮತ್ತು ಜೀವಿಸಲು ಕರೆ ನೀಡುತ್ತಿದೆ. ದಂಪತಿಗಳು ಇಬ್ಬರು ಆಧ್ಯಾತ್ಮಿಕ ಧ್ಯಾನಕೂಟಗಳಲ್ಲಿ ಅತಿಯಾದ ಆಸಕ್ತಿಯನ್ನು ಹೊಂದಿದ್ದರು. ಎಲ್ಲೇ ಧ್ಯಾನಕೂಟ ನಡೆದರೂ ಕೂಡ ಅವರು ಪಾಲ್ಗೊಳ್ಳುತ್ತಿದ್ದರು. ಅಷ್ಟು ಮಾತ್ರವಲ್ಲ, ಅವರು ಧ್ಯಾನಕೂಟಗಳನ್ನು ನೀಡುತ್ತಿದ್ದರು, ಅಲ್ಲಿ ಬೋಧಿಸುತ್ತಿದ್ದರು. ಆ ಕುಟುಂಬ ಕೆಲವು ದಿನಗಳ ನಂತರ ಅನೇಕ ಸಮಸ್ಯೆಗಳನ್ನು ಅನುಭವಿಸಲು ಪ್ರಾರಂಭಿಸಿತು. ಕಷ್ಟಗಳ ಮೇಲೆ ಕಷ್ಟಗಳು ಆ ಕುಟುಂಬಕ್ಕೆ ಎರಗಿ ಬಂದವು. ಬರಬರುತ್ತಾ ಪತಿಗೆ ಏಕೋ ಧ್ಯಾನಕೂಟಗಳಲ್ಲಿ ಆಸಕ್ತಿ ಕಡಿಮೆಯಾಯಿತು. ಆತ ಇನ್ನು ಮುಂದೆ ಯಾವ ಧ್ಯಾನಕೂಟಗಳಲ್ಲೂ ಭಾಗವಹಿಸುವುದಿಲ್ಲ ಎಂದು ನಿರ್ಧರಿಸಿ ತನ್ನ ನಿರ್ಧಾರವನ್ನು ಪತ್ನಿಯಲ್ಲಿ ಹಂಚಿಕೊಳ್ಳುತ್ತಾನೆ. ಪತ್ನಿ ತನ್ನ ಗಂಡನನ್ನು ಗುರುಗಳ ಬಳಿಗೆ ಕರೆದುಕೊಂಡು ಹೋಗಿ ತಮ್ಮ ಸಮಸ್ಯೆಯನ್ನು ವಿವರಿಸುತ್ತಾರೆ. ಅದಕ್ಕೆ ಗುರುಗಳು ಆತನಿಗೆ ನುಡಿಯುತ್ತಾರೆ, ನೀನು ಮನೆಗೆ ಹೋಗಿ ಬೈಬಲನ್ನು ಓದು ಎನ್ನುತ್ತಾರೆ. ಅದಕ್ಕೆ ಆತ, ಸ್ವಾಮಿ, ನಾನು ಪ್ರತಿದಿನವೂ ಬೈಬಲನ್ನು ಓದುತ್ತೇನೆ, ಒಂದು ದಿನವೂ ಸಹ ತಪ್ಪಿಸುವುದಿಲ್ಲ.
ಧ್ಯಾನಕೂಟಗಳನ್ನು ನೀಡುವಾಗ ಬೈಬಲನ್ನು ಉಪಯೋಗಿಸುತ್ತೇನೆ, ಓದುತ್ತೇನೆ, ಈಗ ಪುನಃ ಅದನ್ನು ಓದು ಎನ್ನುತ್ತೀರಲ್ಲ. ಅದಕ್ಕೆ ಗುರುಗಳು, ಇಷ್ಟು ದಿನ ಬೈಬಲನ್ನು ಓದುತ್ತಿದ್ದದ್ದು ಜನರಿಗೆ ಬೋಧನೆಯನ್ನು ಮಾಡಲು, ಆದರೆ ಇಂದು ನಿನಗಾಗಿ ದೇವರ ವಾಕ್ಯವನ್ನು ಓದು ಎಂದು ನುಡಿದು ಕಳುಹಿಸುತ್ತಾರೆ. ಆತ ಮನೆಗೆ ಹೋಗಿ ತನಗಿಷ್ಟವಾದ ಬೈಬಲ್ನ ಪುಸ್ತಕವನ್ನು ತೆರೆದು ಓದಲು ಪ್ರಾರಂಭಿಸುತ್ತಾನೆ. 3 ಸಲ ಅದೇ ವಾಕ್ಯಗಳನ್ನು ಓದಿದ ನಂತರ ತನಗರಿವಿಲ್ಲದಂತೆ ಆತ ಮೊಣಕಾಲೂರಿ ಕಣ್ಣೀರಿಡಲು ಪ್ರಾರಂಭಿಸುತ್ತಾನೆ. ಆತ ಓದಿದ ವಾಕ್ಯಗಳು ಯೆರೆಮೀಯನ ಗ್ರಂಥ ಅಧ್ಯಾಯ 23 ವಚನ 29, ಹೊಟ್ಟನ್ನು ಕಾಳಿನೊಂದಿಗೆ ಹೋಲಿಸಲಾದೀತೆ, ನನ್ನ ವಾಕ್ಯ ಬೆಂಕಿಗೆ ಸಮಾನ, ಬಂಡೆಯನ್ನು ಪುಡಿ ಪುಡಿ ಮಾಡುವ ಸುತ್ತಿಗೆಗೆ ಸಮಾನ. ಆ ವಾಕ್ಯ ಆತನನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ದೇವರ ವಾಕ್ಯ ಆತನ ಜೀವನದಲ್ಲಿ ಅದ್ಭುತಗಳನ್ನು ಮಾಡುತ್ತದೆ. ಆತ್ಮೀಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ಆತನನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ದೇವರ ವಾಕ್ಯ ಆತನ ಜೀವನದಲ್ಲಿ ಅದ್ಭುತಗಳನ್ನು ಮಾಡುತ್ತದೆ. ಹೆಬ್ರಿಯರಿಗೆ ಬರೆದ ಪತ್ರ ಅಧ್ಯಾಯ 4 ವಚನ 12ರಲ್ಲಿ ದೇವರ ವಾಕ್ಯ ಇಬ್ಬಾಯಿ ಕತ್ತಿಗಿಂತ ಹರಿತವಾದುದು. ಪೇತ್ರನು ಬರೆದ ಮೊದಲನೆಯ ಪತ್ರ ಅಧ್ಯಾಯ 2 ವಚನ 2ರಲ್ಲಿ ದೇವರ ವಾಕ್ಯ ಆಧ್ಯಾತ್ಮಿಕವಾದಂತಹ ಹಾಲಾಗಿದೆ. ಕೀರ್ತನೆ ಅಧ್ಯಾಯ 12 ವಚನ 6ರಲ್ಲಿ ದೇವರ ವಾಕ್ಯ ಏಳ್ಮಡಿ ಪುಟಕ್ಕಿಂತ ಬೆಳ್ಳಿಯಷ್ಟು ಶುದ್ಧವಾದದ್ದು. ಕೀರ್ತನೆಗಾರ ಅಧ್ಯಾಯ 119 ವಚನ 105ರಲ್ಲಿ ಹೇಳುವಂತೆ ದೇವರ ವಾಕ್ಯ ದಾರಿದೀಪವಾಗಿದೆ, ಕೈದೀಪವಾಗಿದೆ. ಯೆಶಾಯ ಪ್ರವಾದಿಯ ಪ್ರಕಾರ ಅಧ್ಯಾಯ 55 ವಚನ 10ರಲ್ಲಿ ಮಳೆ ಮತ್ತು ಹಿಮವಾಗಿದೆ. ಯೆರೆಮೀಯನ ಗ್ರಂಥ ಅಧ್ಯಾಯ 23 ವಚನ 29ರಲ್ಲಿ ದೇವರ ವಾಕ್ಯ ಬೆಂಕಿ ಮತ್ತು ಸುತ್ತಿಗೆಗೆ ಸಮಾನ. ದೇವರ ವಾಕ್ಯ ಹರ್ಷ ಮತ್ತು ಉಲ್ಲಾಸವನ್ನು ನೀಡುವಂಥದ್ದು. ಮೊದಲನೆಯ ವಾಚನದಲ್ಲಿ ನಾವು ಗಮನಿಸಬೇಕಾದಂತಹ ಮುಖ್ಯ ಅಂಶಗಳು: ದೇವರ ವಾಕ್ಯದ ಶಕ್ತಿ ನಮ್ಮ ಜೀವನವನ್ನು ಪರಿವರ್ತಿಸುತ್ತದೆ. ದೇವರ ವಾಕ್ಯವನ್ನು ಆಲಿಸುತ್ತಿದ್ದಂತಹ ಜನರು ಕಣ್ಣೀರಿಡುತ್ತಿದ್ದರು, ಮನ ಪರಿವರ್ತನೆಗಾಗಿ ಪ್ರಾರ್ಥಿಸುತ್ತಿದ್ದರು. ದೇವರ ವಾಕ್ಯ ನಮ್ಮ ಜೀವನವನ್ನು ಪರಿವರ್ತಿಸುತ್ತದೆ. ಇನ್ನು ದೇವರ ಸ್ವಪ್ರಕಟಣೆ ನಮ್ಮನ್ನು ಆರಾಧನೆಗೆ ಕರೆಯನ್ನ ನೀಡುತ್ತದೆ. ಅವರೆಲ್ಲರೂ ಎದ್ದು ನಿಂತು ತಮ್ಮ ಕೈಗಳನ್ನೆತ್ತಿ ಸರ್ವೇಶ್ವರನನ್ನು ಸ್ತುತಿಸಲು ಪ್ರಾರಂಭಿಸುತ್ತಾರೆ. ಇಂದಿನ ಶುಭ ಸಂದೇಶದಲ್ಲಿ ನಾವು ಆಲಿಸಿದಂತೆ ದೇವರ ವಾಕ್ಯದ ಶಕ್ತಿಯಿಂದ ರೋಗ ರುಜಿನಗಳನ್ನು ಗುಣಪಡಿಸಿದರು, ದೆವ್ವ ಪೀಡಿತರಿಗೆ ಸ್ವಸ್ಥತೆಯನ್ನು ನೀಡುತ್ತಾರೆ. ಮತ್ತಾಯರ ಶುಭ ಸಂದೇಶ ಅಧ್ಯಾಯ 4 ವಚನ 23, ಲೂಕರ ಶುಭ ಸಂದೇಶ ಅಧ್ಯಾಯ 1 ವಚನ 4ರಲ್ಲಿ ನಾವು ಆಲಿಸುವಂತೆ ದೇವರ ವಾಕ್ಯ ಸತ್ಯವಾದುದು.
ದೇವರ ವಾಕ್ಯ ಪ್ರಭು ಯೇಸುವಿನ ಮುಖಾಂತರ ನೆರವೇರುತ್ತದೆ. ನಾವೆಲ್ಲರೂ ಕೂಡ ಭರವಸೆಯಿಂದ ಈ ವಾಕ್ಯದಲ್ಲಿ ಜೀವಿಸೋಣ. ಆ ಭರವಸೆ ಕ್ರಿಸ್ತರಾಗಿದ್ದಾರೆ. ಆತನ ಮಾತುಗಳಲ್ಲಿ ನಮಗೆ ನಂಬಿಕೆಯನ್ನು ಇಟ್ಟು ಜೀವಿಸೋಣ. ಕೀರ್ತನೆಗಾರ ಕೀರ್ತನೆ 119 ವಚನ 74ರಲ್ಲಿ ನಮಗೆ ತಿಳಿಸುವಂಥದ್ದು, ದೇವರ ವಾಕ್ಯ ನಮಗೆ ಭರವಸೆಯನ್ನು ನೀಡುತ್ತದೆ. ನಮ್ಮ ಜೀವನದ ಅನಿಶ್ಚಿತತೆಗಳಲ್ಲಿ, ಜಿಗುಪ್ಸೆಗಳಲ್ಲಿ, ಕಷ್ಟಕರ ಬಾಳ ಪಯಣಗಳಲ್ಲಿ ದೇವರ ವಾಕ್ಯ ನಮಗೆ ಭರವಸೆಯನ್ನು ನೀಡುತ್ತದೆ. ಅದೇ ರೀತಿಯಲ್ಲಿ ಎರಡನೆಯದಾಗಿ ದೇವರ ವಾಕ್ಯ ನಮಗೆ ಸಾಂತ್ವನವನ್ನು ನೀಡುವ ವಾಕ್ಯ. ನಮ್ಮ ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಏಕಾಂಗಿತನದಲ್ಲಿ ನಾವು ನೊಂದು ಬೆಂದಾಗ ದೇವರ ವಾಕ್ಯ ನಮಗೆ ಸಾಂತ್ವನವನ್ನು ನೀಡುತ್ತದೆ. ಇನ್ನು ಮೂರನೆಯದಾಗಿ ನಮ್ಮ ಕೆಲಸ ಕಾರ್ಯಗಳಿಗೆ ಪ್ರೇರಣೆ ದೇವರ ವಾಕ್ಯವಾಗಿದೆ. ಬೈಬಲ್ನ ಅನೇಕ ಘಟನೆಗಳು ಇದಕ್ಕೆ ಸಾಕ್ಷಿಯಾಗಿವೆ. ಅಬ್ರಹಾಮನ ಕರೆ, ಮೋಶೆಯ ಕರೆ, ಏಸಾವನ ಬದಲು ಯಾಕೋಬನ ಆಯ್ಕೆ, ದಾವೀದನಿಗೆ ಸಿಂಹಾಸನ, ಪ್ರವಾದಿಗಳ ಜೀವನ ಬದುಕು ನಮಗೆ ಸಾಕ್ಷಿಯಾಗಿದೆ. ಆದ್ದರಿಂದ ದೇವರ ವಾಕ್ಯವನ್ನು ಪಠಿಸೋಣ, ಧ್ಯಾನಿಸೋಣ, ಅನುಭವಿಸೋಣ ಮತ್ತು ಪಾಲಿಸೋಣ. ದೈವಿ ವಾಕ್ಯ ಬದಲಾಯಿಸಲಿ, ನಮ್ಮನ್ನು ಮಾರ್ಪಡಿಸಲಿ, ನಮ್ಮನ್ನು ಪರಿವರ್ತಿಸಲಿ ಮತ್ತು ನಮ್ಮನ್ನು ರೂಪಾಂತರಿಸಲಿ.